Good evening friends. Today we are learning adjectives. I mean it is a continuation of adjectives. Adjectives means ಕನ್ನಡದಲ್ಲಿ ವಿಶೇಷಣಗಳು ಅಂತ ಆಗುತ್ತೆ. ಇವತ್ತು ಈಗ ವಿಶೇಷಣಗಳನ್ನ ತಿಳ್ಕೊಳ್ಳೋಣ, ಮುಂದುವರೆದ ವಿಶೇಷಣಗಳು ಅಥವಾ ಅಡ್ಜೆಕ್ಟಿವ್ಸ್ನ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇದ್ದೀನಿ. In my previous class I was discussing about little, a little, the little altogether discussed with examples in the last class. But today I am going to discuss about few, a few and the few. I mean you are going to know the meaning of few, a few and a few and corresponding sentence today you are going to learn. Actually the word few, it means not much or hardly ಅಂತ ಆಗುತ್ತೆ. ಅಂದರೆ ಇದರ ಅರ್ಥ ಹೆಚ್ಚು ಅಲ್ಲ ಅಥವಾ ಕಡಿಮೆ ಅಂತಾಗುತ್ತದೆ. To know in detail about the word and usage of word, I am giving you some examples. Of course they are following. First sentence is that few students are intelligent. ಅಂದರೆ ಕಡಿಮೆ ಮಕ್ಕಳು ಬುದ್ಧಿವಂತರಾಗುತ್ತೆ. Second example is that few villages have good roads. ಅಂದರೆ ಕನ್ನಡದಲ್ಲಿ ಉತ್ತಮ ರಸ್ತೆಗಳು ಹೊಂದಿರುವ ಹಳ್ಳಿಗಳು ಕಡಿಮೆ ಅಂತಾಗುತ್ತೆ. ಇಲ್ಲಿ ಫ್ಯೂ ಅಂತವರು ಅರ್ಥ ಕಡಿಮೆ ಅಂತಾಗುತ್ತೆ. Third example is that few boys are rich. ಅಂದರೆ ಕೆಲವೇ ಹುಡುಗರು ಶ್ರೀಮಂತರಾಗಿದ್ದಾರೆ ಅಂತಾಗುತ್ತೆ. ಕೆಲವೇ ಹುಡುಗರು ಶ್ರೀಮಂತರಾಗಿದ್ದಾರೆ ಅನ್ನಲಿಕ್ಕೆ ಇಂಗ್ಲೀಷಲ್ಲಿ ಫ್ಯೂ ಬಾಯ್ಸು ಆರ್ ರಿಚ್ ಅನ್ಬೇಕಾಗುತ್ತೆ. ನಂತರ fourth example is that few books are available in the library. ಅಂದರೆ ಗ್ರಂಥಾಲಯದಲ್ಲಿ ಕೆಲವೇ ಪುಸ್ತಕಗಳು ಅಂತ ಇವೆ ಅಂತಾಗುತ್ತೆ. ಗ್ರಂಥಾಲಯದಲ್ಲಿ ಕೆಲವೇ ಪುಸ್ತಕಗಳು ಇವೆ ಅನ್ನಲಿಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು few books are available in the library. ಇಲ್ಲಿ ಲೈಬ್ರರಿ ಅಂದರೆ ಗ್ರಂಥಾಲಯ ಅಂತ ಆಗುತ್ತೆ. ರಿಚ್ಚು ಅಂದರೆ ಶ್ರೀಮಂತರ ಶ್ರೀಮಂತ ಆಗುತ್ತೆ. Next word a few. Few means actually a few is a affirmative adjectives. Affirmative adjectives ಅಂದರೆ ಇದು ಸಮರ್ಥನೀಯ ವಿಶೇಷಣ ಅಂತ ಆಗುತ್ತೆ. ಅಫರ್ಮೇಟಿವ್ ಅಂದರೆ ಸಮರ್ಥನೀಯ ಅಂತ ಅರ್ಥ ಬರುತ್ತೆ. ಅಂದರೆ ನೀವು ಏನಾದರೂ ಸ್ಟೇಟ್ಮೆಂಟ್ ಕೊಟ್ಟರೆ ಅದಕ್ಕೆ ಸಮರ್ಥನೆ ಕೊಡಲಿಕ್ಕೆ ನೀವು ಎ ಫ್ಯೂ ಅಂತ ಹೇಳ್ಬೋದು.
When you are using a few, that means small number. ಅಂದರೆ ಎ ಫ್ಯೂ ಅಂತ ಮಾಡ್ಬೇಕಾದ್ರೆ ಅದು ಒಂದು ಸಣ್ಣ ಸಣ್ಣ ಸಂಖ್ಯೆ ಅಂತ ಆಗುತ್ತೆ. ಯಾವುದೋ ಸಂಖ್ಯೆ ಇರಬೇಕು, ಅದು ಸಣ್ಣ ಸಂಖ್ಯೆ ಆದರೆ ಒಳ್ಳೆಯದು. Corresponding examples are given below. First example is that generally a few people protest against social injustice. ಅಂದರೆ ಸಾಮಾನ್ಯವಾಗಿ ಸಾಮಾಜಿಕ ಅನ್ಯಾಯದ ವಿರುದ್ಧ ಕೆಲವೇ ಜನರು ಪ್ರತಿಪಾದಿಸ್ತಾರೆ ಅಂತ ಆಗುತ್ತೆ. ಮತ್ತೊಮ್ಮೆ ನೋಡ್ತಾ ನೋಡಿ, ಸಾಮಾನ್ಯವಾಗಿ ಸಾಮಾಜಿಕ ಅನ್ಯಾಯದ ವಿರುದ್ಧ ಕೆಲವೇ ಜನರು ಪ್ರತಿಪಾ ಪ್ರತಿಪಾದಿಸ್ತಾರೆ ಅಂತ ಆಗುತ್ತೆ. ಇಲ್ಲಿ ಟೈಪ್ ತಪ್ಪಾಗಿದೆ, ಪ್ರತಿಪಾದಿಸುತ್ತಾಗಿ, ಪ್ರತಿಪಾದಿಸುವಲ್ಲ, ಪ್ರತಿಪಾದಿಸುವಂತಾಗುತ್ತೆ. ಇಲ್ಲಿ ಅಗನೆಸ್ಟು ಅಂದರೆ ವಿರುದ್ಧ, ಸೋಷಿಯಲ್ ಇಂಜಸ್ಟಿಸ್ ಅಂದರೆ ಸಾಮಾಜಿಕ ಅನ್ಯಾಯ ಅಂತಾಗುತ್ತೆ. ಇಲ್ಲಿ ಎ ಫ್ಯೂ ಅಂದರೆ ಕೆಲವೇ ಅಂತ ಆಗುತ್ತೆ, ಕೆಲವೇ ಅಂತ ಆಗುತ್ತೆ. ಅಂದರೆ ಸಣ್ಣ ಸಂಖ್ಯೆ, ತುಂಬ ಸಣ್ಣ ಸಂಖ್ಯೆ ಅಂತ ಹೇಳ್ಬೋದು. Next example, after using a few is that I have two books on Vedic mathematics. ಅಂದರೆ ನನ್ನ ಹತ್ರ ಗಣ ವೇದ ಗಣಿತದ ಮೇಲೆ ಪುಸ್ತಕ ಕೆಲವು ಪುಸ್ತಕಗಳಿವೆ. ಮತ್ತು ಹೇಳ್ತೀನಿ, ನನ್ನ ಹತ್ರ ವೇದ ಗಣಿತದ ಮೇಲೆ ಕೆಲವು ಪುಸ್ತಕಗಳಿವೆ ಅನ್ನೋಗೆ ಇಂಗ್ಲೀಷಲ್ಲಿ I have few books on Vedic Vedic mathematics ಅಂತ ಆಗುತ್ತೆ. ಇಲ್ಲಿ ಎ ಫ್ಯೂ ಅಂದರೆ ಕೆಲವು ಅಂತ ಆಗುತ್ತೆ. ವೇದಿಕ್ ವೇದಿಕ್ಕು ಮ್ಯಾಥಮೆಟಿಕ್ಸು ಅಂದರೆ ವೇದ ಗಣಿತ ಅಂತ ಆಗುತ್ತೆ. ಥರ್ಡ್ ಎಕ್ಸಾಂಪಲು ಇದು that I like to say a few words on matter ಅನ್ಬೇಕಾದ್ರೆ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಈ ವಿಷಯದ ಕುರಿತು ನಾನು ಕೆಲ ಮಾತುಗಳನ್ನು ಹೇಳ ಬಯಸ್ತೇನೆ ಅಂತಾಗುತ್ತೆ. ಇಲ್ಲಿ ನೀವು ಎ ಫ್ಯೂ ಅಂತ ಅಂದ್ಕೊಂಡ್ರೆ ಕೆಲವೇ ಕೆಲವು ಅನ್ಬೋದು. ಕ್ಷಮಿಸಿ, ಎ ಫ್ಯೂ ಅಂದರೆ ಕೆಲವು, the few ಅಂದರೆ ಕೆಲವೇ ಕೆಲವು ಅಂತಾಗುತ್ತೆ. ಮುಂದಿನ ಶಬ್ದ the few. The few ಅಂದರೆ ಸ್ಮಾಲ್ ನಂಬರ್ ಆಫ್, ಅಂದರೆ ಇದರ ಅರ್ಥ ಕೆಲವೇ ಕೆಲವು ಎಂದಾಗುತ್ತದೆ. ದಯವಿಟ್ಟು ಕನ್ಫ್ಯೂಸ್ ಮಾಡ್ಕೋಬೇಡಿ. ಎ ಫ್ಯೂ ಅಂದರೆ ಕೆಲವು, the few ಅಂದರೆ ಕೆಲವೇ ಕೆಲವು ಅಂತಾಗುತ್ತೆ. ಇಲ್ಲಿ ಕೆಲವೇ ಕೆಲವು ಅಥವಾ the few ಇಟ್ಕೊಂಡು ನಾನು ಕೆಲವು ವಾಕ್ಯಗಳನ್ನ ರಚನೆ ಮಾಡ್ತೀನಿ. First example is that the few good old books have been preserved preserved in the library. ಮತ್ತೆ ಮಾಡ್ತೀನಿ, the few good old books have been preserved in the book library ಅಂತ ಆಗುತ್ತೆ. ಅಂದರೆ ಕೆಲವೇ ಕೆಲವು ಪ್ರಾಚೀನ ಗ್ರಂಥಗಳನ್ನು ಗ್ರಂಥಾಲಯದಲ್ಲಿ ರಕ್ಷಿಸಲಾಗಿದೆ ರಕ್ಷಿಸಲಾಗಿದೆ ಅಂತಾಗುತ್ತೆ.
Next example is that the few foreign companies in India are mining money. ಅಂದರೆ ಕನ್ನಡದಲ್ಲಿ ಭಾರತದಲ್ಲಿಯ ಕೆಲ ವಿದೇಶಿ ಕಂಪನಿಗಳು ಗಣಿಯಿಂದ ಹಣ ಸಂಪಾದಿಸಬೇಕಾಗುತ್ತೆ. Third example is that the few house houses in the new colony collapsed due to heavy rain ಅಂತ ಹೇಳ್ಬೇಕಾದ್ರೆ ಕನ್ನಡದಲ್ಲಿ ಭಾರೀ ಮಳೆಯಿಂದಾಗಿ ಹೊಸ ಕಾಲೋನಿಯಲ್ಲಿಯ ಕೆಲವು ಮನೆಗಳು ಕುಸಿದು ಕುಸಿದು ಬಿದ್ದುವಂತಾಗುತ್ತೆ. ಕೊಲ್ಯಾಪ್ಸ್ ಅಂದರೆ ಕುಸಿದು ಬೀಳುವಂತಾಗುತ್ತೆ, ಕಾಲೋನಿ ಅಂದರೆ ಕಾಲೋನಿ ಅಂತ ಆಗುತ್ತೆ. ಆಮೇಲೆ ಸೆಕೆಂಡ್ ಎಕ್ಸಾಂಪಲಲ್ಲಿ ಫಾರಿನ್ ಕಂಪನೀಸ್ ಅಂದರೆ ವಿದೇಶಿ ಕಂಪನಿ ಅಂತ ಆಗುತ್ತೆ, ಮೈನಿಂಗ್ ಅಂದರೆ ಗಣಿ ಅಂತ ಆಗುತ್ತೆ, ಹೆವಿ ರೇನ್ ಅಂದರೆ ಭಾರಿ ಮಳೆ ಅಂತ ಆಗುತ್ತೆ. ಇಲ್ಲಿವರೆಗೂ ನಿಮಗೆ ಫ್ಯೂ, ಎ ಫ್ಯೂ ಮತ್ತು the few ಅಂತ ಏನು ಅಂತ ಗೊತ್ತಾಯ್ತು ಅಂದ್ಕೊಂಡಿದ್ದೀನಿ. ಎ ಆ್ಯಕ್ಚುಲಿ ಫ್ಯೂ ಅಂದರೆ ಸ್ವಲ್ಪ, ಎ ಫ್ಯೂ ಅಂದರೆ ಕೆಲವು, the few ಅಂದರೆ ಕೆಲವೇ ಕೆಲವು ಅಂತ ಆಗುತ್ತೆ. ಮತ್ತೊಮ್ಮೆ ಹೇಳ್ತೀನಿ, ಫ್ಯೂ ಅಂದರೆ ಸ್ವಲ್ಪ, ಎ ಫ್ಯೂ ಅಂದರೆ ಕೆಲವು, the few ಅಂದರೆ ಕೆಲವೇ ಕೆಲವು ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇವತ್ತಿಗೆ ಇಷ್ಟು ಸಾಕು. ಮುಂದಿನ ಮುಂದಿನ ಭಾನುವಾರ many a and formation of adjectives ಬಗ್ಗೆ ತಿಳಿಯೋಣ ಮತ್ತು ಕಲಿಯೋಣ. ಅಂದರೆ ಮುಂದಿನ ಭಾನುವಾರ ಮೆನಿ ಎ, ಮೆನಿ ಎ ಮತ್ತು ವಿಶೇಷಣಗಳ ರೂಪಸಿದ್ಧಿಯನ್ನು ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ಅಂದರೆ ಗೊತ್ತಾಗುತ್ತೆ, ತಿಳ್ಕೊತಾರೆ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತಾರೆ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. My last word is thank you very much.